AKASHavani Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ. ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡ ಭಾಷಾ ಬೆಳವಣಿಗೆಗೆ ಸಂಸ್ಕೃತದ ಕೊಡುಗೆ ಈ ವಿಚಾರವಾಗಿ ಮಾತನಾಡಲಿದ್ದಾರೆ ಡಾಕ್ಟರ್ ವಿವಿ ಭಟ್.
ಡಾಕ್ಟರ್ ವಿವಿ ಭಟ್ ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದವರು. ತಂದೆ ವಿದ್ವಾನ್ ವಿಶ್ವೇಶ್ವರ ಭಟ್ ಮತ್ತು ತಾಯಿ ಪಾರ್ವತಿ. ಸಂಸ್ಕೃತದಲ್ಲಿ ವಿದ್ವಾನ್, ಎಂಎ, ಬಿಎಡ್ ಪದವೀಧರರಾಗಿರುವ ಇವರು ಗೋವಾ ವಿಶ್ವವಿದ್ಯಾನಿಲಯದಲ್ಲಿ ಪಿಎಚ್ಡಿ ಪದವಿ ಪಡೆದಿದ್ದಾರೆ. ಇವರಿಗೆ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದಿಂದ ವಿದ್ಯಾವಾಚಸ್ಪತಿ ಎಂಬ ಉಪಾಧಿಯೂ ಲಭ್ಯವಾಗಿದೆ. ಕನ್ನಡ, ಸಂಸ್ಕೃತ, ಹಿಂದಿ, ಇಂಗ್ಲಿಷ್ ಭಾಷೆಗಳಲ್ಲಿ ಪ್ರಾವೀಣ್ಯತೆಯನ್ನು ಹೊಂದಿರುವ ಇವರು ಬಹುಶ್ರುತ ವಿದ್ವಾಂಸರು. ದೇಶದ ಅನೇಕ ವಿಶ್ವವಿದ್ಯಾನಿಲಯಗಳಲ್ಲಿ ಹಲವಾರು ಶೋಧಪತ್ರಗಳನ್ನು ಮಂಡಿಸಿದ್ದಾರೆ. ರಾಣಾನೀಯ ಸಾಮಸಂಹಿತ, ದಿವಾವಾಸ್ತು, ಸೂಕ್ತಿ ಮಂಜೂಷ, ಮಂತ್ರಾರ್ಥ ದೀಪಿಕಾ, ಸಾಮದೀಪ ಮುಂತಾದ ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಕೇಂದ್ರ ಸರ್ಕಾರದ ಶಿಕ್ಷಾ ವಿಭಾಗದ ಕೇಂದ್ರೀಯ ವಿದ್ಯಾಲಯ ಸಂಘಟನೆಯಲ್ಲಿ ಸಂಸ್ಕೃತ ಅಧ್ಯಾಪಕರಾಗಿದ್ದು 33 ವರ್ಷಗಳಿಂದ ಬೋಧನಾ ವೃತ್ತಿಯಲ್ಲಿರುವ ಇವರು ಪ್ರಸ್ತುತ ಹಾಸನದ ಕೇಂದ್ರೀಯ ವಿದ್ಯಾಲಯದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದೀಗ ಕನ್ನಡ ಭಾಷಾ ಬೆಳವಣಿಗೆಗೆ ಸಂಸ್ಕೃತದ ಕೊಡುಗೆ ಈ ವಿಷಯ ಕುರಿತು ಮಾತನಾಡಲಿದ್ದಾರೆ ಡಾಕ್ಟರ್ ವಿವಿ ಭಟ್.
AKASHavani ಯ ಸಮಸ್ತ ಶ್ರೋತೃಗಳಿಗೂ ನಮಸ್ಕಾರ. ಕನ್ನಡ ಭಾಷೆಯ ಬೆಳವಣಿಗೆಯಲ್ಲಿ ಸಂಸ್ಕೃತದ ಕೊಡುಗೆ. ಭಾಷೆ, ವೇಷ, ಆಚಾರ ವಿಚಾರ, ಆಹಾರ ವ್ಯವಹಾರ, ಸಾಹಿತ್ಯ, ಸಂಸ್ಕೃತಿ ಇವೆಲ್ಲವುಗಳು ಪರಸ್ಪರ ಸಹವಾಸ ಮತ್ತು ಸಾಹಚರ್ಯಗಳಿಂದ ಪ್ರಭಾವಕ್ಕೊಳಗಾಗಿರುವುದು ಸರ್ವೇ ಸಾಮಾನ್ಯವಾದ ಸಂಗತಿ. ಕನ್ನಡ ಭಾಷೆ ಹಾಗೂ ಸಾಹಿತ್ಯದ ಜೊತೆಗೆ ಸಂಸ್ಕೃತದ ಗಾಢವಾದ ಸಂಬಂಧವಿದೆ ಎನ್ನುವುದರಲ್ಲಿ ಸಂದೇಹವಿಲ್ಲ. ಅನೇಕ ವರ್ಷಗಳಿಂದ ಹೆಮ್ಮರವಾಗಿ ಬೆಳೆದು ಅಪಾರವಾದ ಶಬ್ದ ಸಂಪದ್ಭರಿತವಾದ ಭವ್ಯ ಸಾಹಿತ್ಯದಿಂದ ಸಮೃದ್ಧವಾಗಿರುವ ಸಂಸ್ಕೃತ ಸಾಹಿತ್ಯವು ಜಗತ್ತಿನ ಇತರ ಭಾಷೆಗಳ ಮೇಲೆ ಪ್ರಭಾವ ಬೀರಿದಂತೆ ಕನ್ನಡ ಭಾಷೆಯ ಮೇಲೂ ಅಚ್ಚಳಿಯದ ಪ್ರಭಾವ ಬೀರಿದೆ ಎನ್ನುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಕನ್ನಡ ಸಾಹಿತ್ಯದ ಪ್ರಾತಸ್ಸವನದ ಕಾಲದಲ್ಲಿಯೇ ಸಂಸ್ಕೃತ ಸಾಹಿತ್ಯ ತನ್ನ ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು, ಸಮೃದ್ಧವಾಗಿ ಬೆಳೆದಿತ್ತು, ಸರ್ವ ರೀತಿಯಿಂದ ಶೋಭಿಸುತ್ತಿತ್ತು. ಸಂಸ್ಕೃತ ಸಾಹಿತ್ಯದ ಅಧ್ಯಯನ ಆಸ್ವಾದನೆಗಳಿಂದ ಪ್ರಭಾವಿತರಾದ ಕನ್ನಡ ನಾಡಿನ ವಿದ್ವಾಂಸರು ಅದೇ ರಾಜಪಥದಲ್ಲಿ ಕ್ರಮಿಸಿ ಕನ್ನಡದಲ್ಲಿ ಕಾವ್ಯಗಳನ್ನು ರಚಿಸಿರುವುದನ್ನು ನಾವು ಅವಲೋಕಿಸಬಹುದು. ಸಂಸ್ಕೃತದ ವಿಷಯವಸ್ತು, ಕಾವ್ಯರಚನಾ ತಂತ್ರ ಮೊದಲಾದವುಗಳನ್ನು ಅನುಕರಿಸಿರುವುದನ್ನೂ ಸಹ ಕನ್ನಡ ಸಾಹಿತ್ಯದಲ್ಲಿ ಸಹಜವಾಗಿ ನಾವು ಕಾಣಬಹುದು. ರಾಜಮಹಾರಾಜರ ಆಸ್ಥಾನದಲ್ಲಿದ್ದ ಪಂಡಿತರು ಸಂಸ್ಕೃತ, ಕನ್ನಡ ಎರಡರಲ್ಲೂ ಪ್ರೌಢ ವಿದ್ವಾಂಸರಾಗಿದ್ದರು. ಅಂದಿನ ರಾಜಸಭೆಯಲ್ಲಿ ಅನ್ಯ ವಿದ್ವಾಂಸರೂ ತಲೆದೂಗಿಸುವಂತೆ ಮಾಡಿ ರಾಜರ ಪ್ರಶಂಸೆಗೆ ಪಾತ್ರರಾಗಬೇಕು ಎಂದರೆ ಸಂಸ್ಕೃತದ ಪದಲಾಲಿತ್ಯ, ಶಬ್ದ ಸಂಯೋಜನಾ ಕೌಶಲ್ಯ, ಅಲಂಕಾರ, ವೃತ್ತ, ಛಂದಸ್ಸು, ಅರ್ಥಗೌರವತ್ವ ಮೊದಲಾದವುಗಳನ್ನು ಅನಿವಾರ್ಯವಾಗಿ ಆಶ್ರಯಿಸಬೇಕಿತ್ತು. ಇದರ ಫಲವಾಗಿ ಕ್ರಿಸ್ತಶಕ 19ನೇ ಶತಮಾನದವರೆಗೂ ಸಂಸ್ಕೃತ ನಿಷ್ಠ ಕನ್ನಡ ಸಾಹಿತ್ಯ ಬೆಳೆದು ಬಂದಿರುವುದನ್ನು ನಾವು ಸ್ಪಷ್ಟವಾಗಿ ಕಾಣಬಹುದು. ರಾಷ್ಟ್ರಕವಿ ಕುವೆಂಪು ಅವರು ಸಂಸ್ಕೃತ ಮಾತೆ ಎಂಬ ತಮ್ಮ ಕವನದಲ್ಲಿ ಸಂಸ್ಕೃತದ ಪ್ರಾಚೀನತೆ ಮತ್ತು ಅದರ ಮಹತ್ವವನ್ನು ಕುರಿತು ಹೇಳಿರುವುದು, ಸೃಷ್ಟಿಯ ಆರಂಭದಲ್ಲಿ ಇತಿಹಾಸಜ್ಞರ ದೃಷ್ಟಿಗೂ ನಿಲುಕದ ಅಜ್ಞಾತ ಪ್ರಾಚೀನದಲ್ಲಿ ಋಷಿ ಮುನಿಗಳ ವೇದ ಘೋಷಗಳ ಮೂಲಕ ಹಿಮಗಿರಿಯ ಶಿಖರ ಕಂದರಗಳಲ್ಲಿ ಮೊಳಗಿದ ಭಾಷೆ ಇದು ಎಂಬುದನ್ನು ಸುಂದರವಾಗಿ ಉಲ್ಲೇಖಿಸಿರುವುದನ್ನು ನಾವಿಲ್ಲಿ ಕಾಣಬಹುದು. ಪೃಥ್ವಿಯ ಪ್ರಥಮ ಪ್ರಭಾತದಲ್ಲಿ ಇತಿಹಾಸ ದೃಷ್ಟಿಗಸ್ಪಷ್ಟ ಅಜ್ಞಾತ ಪ್ರಾಚೀನದಲ್ಲಿ ಚಿರಧವಲ ಹಿಮಕಿರಣ ಪ್ರಥುಲೋರು ಪ್ರೇಂಖದಲ್ಲಿ ನವಜಾತ ಶಿಶುವಾಗಿ ನಲಿದ ಮಂಗಲಮಯಿ. ಭಾರತೀಯರ ಜೀವನ ಪದ್ಧತಿಯ ಮೇಲೆ ಸಂಸ್ಕೃತ ಎಷ್ಟೊಂದು ಗಾಢವಾದ ಪ್ರಭಾವ ಬೀರಿದೆ ಎಂಬುದನ್ನು ಬಣ್ಣಿಸುವ ಸಂದರ್ಭದಲ್ಲಿ ಆರ್ಯರಾಗಿಯ ನಾವು ನಿನ್ನ ಮೊಲೆಹಾಲು ಸವಿ ಇಲ್ಲದೆಯೇ ಬದುಕುವೆವೆ, ನೀನಿಲ್ಲದೆಲ್ಲಿಯದು ಭರತ ಖಂಡದ ಬದುಕು ಸಂಪತ್ತು ಸಂಸ್ಕೃತಿ ಎಂಬುದಾಗಿ ಕುವೆಂಪು ಅವರು ಹೇಳಿರುವುದನ್ನು ಇಲ್ಲಿ ಸ್ಮರಿಸಬಹುದು. ಹಲ್ಮಿಡಿ, ಬೇಲೂರು ಮೊದಲಾದ ಶಿಲಾಶಾಸನಗಳಿಂದ ಮೊದಲುಗೊಂಡು ಕನ್ನಡದ ಅನೇಕ ಸಾಹಿತ್ಯಗಳು ಸಂಸ್ಕೃತದಿಂದ ದೂರ ಉಳಿಯಲಿಲ್ಲ. ಇದಕ್ಕೆ ಮುಖ್ಯ ಕಾರಣ ಸಂಸ್ಕೃತ ಭರತಖಂಡದ ಬುದ್ಧಿ ಹಾಗೂ ಪ್ರತಿಭೆಯ ರಾಜಮಾನ್ಯ ಭಾಷೆಯಾಗಿಯೂ ಇತ್ತು. ವ್ಯಾಸ ವಾಲ್ಮೀಕಿಗಳ ನಂತರ ಭಾಸ, ಕಾಳಿದಾಸ, ಭಾರವಿ, ಭವಭೂತಿ, ಬಾಣ, ಮಾರ್ಗ ಮೊದಲಾದವರ ಅಮರ ಕೃತಿಗಳ ಪ್ರಭಾವ ಕನ್ನಡ ಕವಿಗಳ ಮೇಲೆ ಬಿದ್ದಿರುವುದು ಸ್ಪಷ್ಟ. ಕನ್ನಡ ಕವಿಗಳು ಸಂಸ್ಕೃತ ಕಾವ್ಯಗಳಿಂದ ಕಾವ್ಯ ವಸ್ತುವನ್ನ, ವರ್ಣನೆಯನ್ನ, ಪದಪುಂಜಗಳನ್ನ ಧಾರಾಳವಾಗಿ ತಮ್ಮ ಕೃತಿಗಳಲ್ಲಿ ಅಳವಡಿಸಿಕೊಂಡಿರುವುದು ಸರ್ವೇ ಸಾಮಾನ್ಯ. ಪಂಪ, ರನ್ನ, ರುದ್ರಭಟ್ಟ, ಪೊನ್ನ, ನೇಮಿಚಂದ್ರ, ಜನ್ನ, ಹರಿಹರ, ರಾಘವಾಂಕ, ಷಡಕ್ಷರಿ, ಕುವೆಂಪು, ಬೇಂದ್ರೆ, ಗೋಕಾಕ್ ಮೊದಲಾದವರ ಕೃತಿಗಳಲ್ಲಿ ಹೇರಳವಾಗಿ ಸಂಸ್ಕೃತದ ಪ್ರಭಾವವಿದೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಹೊನ್ನ ಜನ್ನರು ಉಭಯ ಕವಿ ಚಕ್ರವರ್ತಿಗಳೆಂದು ಸಾರಿಕೊಂಡಿದ್ದಾರೆ. ರಾಘವಾಂಕನಿಗೆ ಉಭಯ ಕವಿ ಕಮಲರವಿ ಎಂಬ ಬಿರುದು ಇರುವುದು ದೃಷ್ಟಿಗೋಚರ. ಕನ್ನಡದಲ್ಲಿ ರಾಮಾಯಣ, ಮಹಾಭಾರತ ಇವುಗಳನ್ನು ಅವಲಂಬಿಸಿ ರಚಿಸಿದ ಅನೇಕ ಕಾವ್ಯಗಳಿವೆ. ಚಾವುಂಡರಾಯ ಪುರಾಣದಲ್ಲಿ ಮೊದಮೊದಲಿಗೆ ರಾಮಕಥೆ ಕಾಣಿಸುತ್ತದೆ. ಪಂಪ ರಾಮಾಯಣ, ಕುಮುದೇಂದು ರಾಮಾಯಣ, ರಾಮವಿಜಯ ಚರಿತೆ, ರಾಮಕಥಾವತಾರ ಇವೆಲ್ಲ ಮುಖ್ಯವಾದ ಜೈನ ರಾಮಾಯಣಗಳು. ವೀರಶೈವ ಕವಿಯ ಭಾಮಿನಿ ಷಟ್ಪದಿಯಲ್ಲಿ ಒಂದು ರಾಮಾಯಣವನ್ನು ಬರೆದಿದ್ದಾರೆ. ಕುಮಾರ ವಾಲ್ಮೀಕಿಯ ತೊರವೆ ರಾಮಾಯಣವು ವೈದಿಕ ಪರಂಪರೆಗೆ ಸೇರಿದೆ. ಲಕ್ಷ್ಮೀಶನ ಜೈಮಿನಿ ಭಾರತದಲ್ಲಿಯೂ ರಾಮಾಶ್ವಮೇಧ ಕಥೆಯಿದೆ. ಮುದ್ದಣನ ರಾಮಾಶ್ವಮೇಧ ಮತ್ತು ಅದ್ಭುತ ರಾಮಾಯಣಗಳು ಕನ್ನಡಿಗರ ಮೆಚ್ಚುಗೆಯನ್ನು ಪಡೆದ ಕೃತಿಗಳು. ಕುವೆಂಪು ಅವರ ರಾಮಾಯಣ ದರ್ಶನವು ಕನ್ನಡ ಸಾಹಿತ್ಯಕ್ಕೆ ನೀಡಿದ ಅತ್ಯಮೂಲ್ಯ ಕೊಡುಗೆಯಾಗಿದೆ. ಮಹಾಭಾರತ ಮತ್ತು ಪುರಾಣಗಳ ಆಧಾರದಿಂದ ರಚಿತವಾದ ಅನೇಕ ಕನ್ನಡ ಕೃತಿಗಳಿರುವುದನ್ನು ನಾವು ನೋಡಬಹುದು. ಬಾಣನ ಕಾದಂಬರಿಯನ್ನ ಅವಲಂಬಿಸಿ ಮೊದಲನೆಯ ನಾಗವರ್ಮನು ಕರ್ನಾಟಕ ಕಾದಂಬರಿಯನ್ನ ರಚಿಸಿರುತ್ತಾನೆ. ಜನ್ನನ ಯಶೋಧರ ಚರಿತೆಗೆ ವಾದಿರಾಜನ ಯಶೋಧರ ಚರಿತವು, ದುರ್ಗಸಿಂಹನ ಕನ್ನಡ ಪಂಚತಂತ್ರಕ್ಕೆ ಸಂಸ್ಕೃತದ ವಿಷ್ಣು ಶರ್ಮನ ಪಂಚತಂತ್ರವು ಮೂಲ ಎನ್ನಬಹುದು. ಹರಿಹರನ ಗಿರಿಜಾ ಕಲ್ಯಾಣದ ಮೇಲೆ ಕಾಳಿದಾಸನ ಕುಮಾರ ಸಂಭವದ ಪ್ರಭಾವವನ್ನು ಕಾಣಬಹುದು. ಸಂಸ್ಕೃತದ ಹಲವಾರು ನಾಟಕಗಳು ಕನ್ನಡಕ್ಕೆ ಭಾಷಾಂತರಗೊಂಡಿರುವುದನ್ನು ಕಾಣುತ್ತೇವೆ. ಬಸಪ್ಪ ಶಾಸ್ತ್ರಿಗಳು, ಸೀತಾರಾಮಶಾಸ್ತ್ರಿಗಳು, ಸುಬ್ಬಾಶಾಸ್ತ್ರಿಗಳು, ಅನಂತನಾರಾಯಣ ಶಾಸ್ತ್ರಿಗಳು, Professor CPK, Doctor K Krishnamurthy, Shri KV Subbanna ಇವರೆಲ್ಲ ಸಂಸ್ಕೃತ ನಾಟಕದ ಪ್ರಮುಖ ಅನುವಾದಕಾರರು. ಪ್ರಾಚೀನ ವಿದ್ವಾಂಸರಲ್ಲದೆ ಇತ್ತೀಚಿನ ವಿದ್ವಾಂಸರಾದ Doctor DG Siddapparadhya, Doctor K Krishnamurthy, KV Subbanna Tinamshri, K.L. Narasimhashastri, Adya Rangacharya, B.K. Shivaramaiah ಇವರೆಲ್ಲರೂ ಸಂಸ್ಕೃತದ ಅಲಂಕಾರ ಶಾಸ್ತ್ರವನ್ನ ಕನ್ನಡಕ್ಕೆ ತಂದಿರುತ್ತಾರೆ. ಇದಲ್ಲದೆ ವೇದ ಉಪನಿಷತ್ತುಗಳು, ಸ್ಮೃತಿಗಳು, ಪುರಾಣಗಳು, ಕಾಲ್ಪನಿಕ ಕಥಾನಕಗಳು, ಸಂಸ್ಕೃತ ಕಾವ್ಯಗಳು, ವ್ಯಾಕರಣ, ನಿಘಂಟು, ಶಾಸ್ತ್ರ ಗ್ರಂಥಗಳು, ವೇದಾಂತ ಸ್ತೋತ್ರಾದಿಗಳು ಬೇರೆ ಬೇರೆ ಪಂಡಿತರಿಂದ ಕನ್ನಡಕ್ಕೆ ಹರಿದು ಬಂದು ಕನ್ನಡದ ಭಾಷೆ ಮತ್ತು ಸಾಹಿತ್ಯವನ್ನ ಇನ್ನಷ್ಟು ಸಮೃದ್ಧಿಗೊಳಿಸಿವೆ. ಕನ್ನಡ ಭಾಷೆಯಲ್ಲಿ ಸಂಸ್ಕೃತ ಶಬ್ದಗಳು ಹೇರಳವಾಗಿ ಬೆರೆತಿವೆ. ಮಣಿ, ಮಂಚ, ಚಂದ್ರ, ರತ್ನ, ಅನ್ನ, ಆತ್ಮ ಇತ್ಯಾದಿ 10 ಹಲವಾರು ಶಬ್ದಗಳು ವಿಕಾರಗೊಳ್ಳದೆ ಯಥಾವತ್ ಸಂಸ್ಕೃತ ಶಬ್ದಗಳಾಗಿ ಉಳಿದುಕೊಂಡಿವೆ. ಸಂಸ್ಕೃತ ಶಬ್ದಗಳನ್ನು ಬಳಸುವುದು ವಿದ್ಯಾವಂತರ ಲಕ್ಷಣವೇ ಆಗಿಬಿಟ್ಟಿದೆ ಎನ್ನುವಷ್ಟರ ಮಟ್ಟಿಗೆ ಧಾರಾಳವಾಗಿ ಸಂಸ್ಕೃತ ಶಬ್ದಗಳನ್ನು ಸಹಜವಾಗಿ ಕನ್ನಡ ಭಾಷೆಯಲ್ಲಿ ಬಳಸುತ್ತಾರೆ. ನಿತ್ಯ ವ್ಯವಹಾರದಲ್ಲಿ ಬಳಕೆಯಲ್ಲಿರುವ ಅದೆಷ್ಟೋ ವಾಕ್ಯಗಳಲ್ಲಿ ಕ್ರಿಯಾಪದ ಮತ್ತು ಕೆಲವು ಪ್ರತ್ಯಯಗಳನ್ನು ಬಿಟ್ಟರೆ ಉಳಿದ ಶಬ್ದಗಳೆಲ್ಲವೂ ಸಂಸ್ಕೃತ ಶಬ್ದಗಳೇ ಆಗಿರುತ್ತವೆ. ಉದಾಹರಣೆಗೆ, ಸೂರ್ಯನು ಪೂರ್ವ ದಿಕ್ಕಿನಲ್ಲಿ ಉದಯಿಸುತ್ತಾನೆ ಈ ವಾಕ್ಯದಲ್ಲಿ ಉ, ಅಲ್ಲಿ ಮೊದಲಾದ ವಿಭಕ್ತಿ ಪ್ರತ್ಯಯಗಳು ಮಾತ್ರ ಕನ್ನಡದ್ದಾಗಿವೆ. ಆಗಮಿಸು, ಹರ್ಷಿಸು, ರಚಿಸು, ಸ್ವಾಗತಿಸು, ಹೊಂದಿಸು, ಉಪಕರಿಸು, ಸ್ಥಾಪಿಸು ಇವೆಲ್ಲ ಸಂಸ್ಕೃತದ ಲ್ಯುಡಂತ ಶಬ್ದಗಳಿಗೆ ಇಸು ಎನ್ನುವ ಕನ್ನಡ ಪ್ರತ್ಯಯವನ್ನ ಸೇರಿಸಿ ಕ್ರಿಯಾಪದಗಳನ್ನಾಗಿ ಮಾಡಿಕೊಂಡಿರುವುದು ಕಂಡುಬರುತ್ತದೆ. ಸಂಸ್ಕೃತಿ, ಶಾಸ್ತ್ರ, ಧರ್ಮ, ಸಂಪ್ರದಾಯ, ಮತ, ಕಲೆ ಮುಂತಾದವುಗಳಿಗೆ ಸಂಬಂಧಿಸಿದ ಪಾರಿಭಾಷಿಕ ಶಬ್ದಗಳೆಲ್ಲವೂ ಹೆಚ್ಚಿನ ಮಟ್ಟಿಗೆ ಸಂಸ್ಕೃತ ಪದಗಳೇ ಆಗಿವೆ. ಕನ್ನಡ ವ್ಯಾಕರಣದಲ್ಲಿಯೂ ಸಹ ವಿಷಯ ವರ್ಗೀಕರಣ, ನಿರೂಪಣಾ ವಿಧಾನ, ಸೂತ್ರ ರಚನೆ, ಪಾರಿಭಾಷಿಕ ಶಬ್ದಗಳ ಉಪಯೋಗ ಮುಂತಾದ ಅಂಶಗಳಲ್ಲಿ ಸಂಸ್ಕೃತ ವ್ಯಾಕರಣವನ್ನು ಅನುಸರಿಸಿರುವ ಸಂಗತಿಯನ್ನು ನಾವು ಕಾಣಬಹುದು. ಕೆಲವು ದೇಶೀಯ ಅಕ್ಷರಗಳನ್ನು ಬಿಟ್ಟರೆ ಉಳಿದ ಅಕ್ಷರಗಳೆಲ್ಲವೂ ಸಂಸ್ಕೃತ ವರ್ಣಮಾಲೆಯ ಅಕ್ಷರಗಳೇ ಆಗಿವೆ. ಹೀಗೆಯೇ ಕನ್ನಡ ಸಾಹಿತ್ಯದಲ್ಲಿ ಸಂಸ್ಕೃತ ಪದಗಳು ಯಾವ ಭೇದ ಭಾವವೂ ಇಲ್ಲದೆ ಸುಂದರವಾಗಿ ಹೊಂದಿಕೊಂಡಿರುವುದನ್ನು ನಾವು ಹಲವೆಡೆ ನೋಡಬಹುದು. ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು ವಿಚಾರಿಸಲು ಮತಿ, ಹೀನ ನಾನು ಮಹಾಮಹಿಮ ಕೈವಲ್ಯ ಪತಿ ನೀನು ಎಂಬ ಈ ಸಾಲುಗಳಲ್ಲಿ ನಾನು, ನೀನು ಎಂಬುದನ್ನು ಬಿಟ್ಟರೆ ಉಳಿದೆಲ್ಲ ಶಬ್ದಗಳು ಸಂಸ್ಕೃತ ಶಬ್ದಗಳ ಕನ್ನಡ ರೂಪಾಂತರಗಳು ಎನ್ನುವುದು ಸ್ಪಷ್ಟವಾಗಿ ಗೋಚರಿಸುತ್ತವೆ. 20ನೇ ಶತಮಾನದ ಕನ್ನಡದ ಅನೇಕ ಕವಿಗಳ ಕೃತಿಗಳನ್ನು ಅರ್ಥ ಮಾಡಿಕೊಳ್ಳಲು ಸಂಸ್ಕೃತ ಸಾಹಿತ್ಯ ಹಾಗೂ ಸಂಸ್ಕೃತ ಭಾಷೆಯ ಹಿನ್ನೆಲೆ ಮತ್ತು ಅದರ ಅಭ್ಯಾಸದ ಅನಿವಾರ್ಯತೆ ಕಂಡುಬರುತ್ತದೆ. ಉದಾಹರಣೆಯಾಗಿ ಬೇಂದ್ರೆಯವರ ಸಖಿಗೀತ ಇದರ ಪ್ರಾರಂಭದ ಸಾಲುಗಳನ್ನು ಅವಲೋಕಿಸೋಣ. ಸಖಿ ನಮ್ಮ ಸಖ್ಯದ ಆ ಕ್ಷಣ ಕಟುಮಧುರ ವ್ಯಾಖ್ಯಾನದೊಡಗೂಡಿ ವಿವರಿಸಲೆ. ಈ ಸಾಲುಗಳಲ್ಲಿರುವ ಸಖ ಮತ್ತು ಸಖ್ಯ ಎನ್ನುವ ಪದಗಳನ್ನು ಉಪಯೋಗಿಸುವಾಗ ಬೇಂದ್ರೆಯವರು ಸಖಾ ಸಪ್ತಪದೀಭವ ಸಖ್ಯಂತೆ ಗಮೇಯಂ ಸಖ್ಯಂತೆ ಮಾಯೋಷಾಹ ಸಖ್ಯಂತೆ ಮಾಯೋಷ್ಟ್ಯಾಹ ಎಂಬ ಸಪ್ತಪದಿ ಮಂತ್ರಗಳನ್ನು ನಾವು ನೆನಪಿಸಿಕೊಳ್ಳುವ ಹಾಗೆ ಮಾಡಿರುವುದಲ್ಲದೆ ಆಖ್ಯಾನ ಮತ್ತು ವ್ಯಾಖ್ಯಾನ ಎನ್ನುವ ಶಬ್ದಗಳನ್ನು ಭಾರತೀಯ ಕಾವ್ಯಮೀಮಾಂಸೆಯ ಹಿನ್ನೆಲೆಯಲ್ಲಿ ನಾವು ಗಮನಿಸುವ ಹಾಗೆ ಉಪಯೋಗಿಸಿರುವುದನ್ನು ಕಾಣುತ್ತೇವೆ. ಸಂಸ್ಕೃತದ ಈ ಹಿನ್ನೆಲೆಯನ್ನು ಬಿಟ್ಟು ಸಖಿಗೀತ ಕಾವ್ಯವನ್ನು ಆಸ್ವಾದಿಸುವುದು ಕಷ್ಟ ಸಾಧ್ಯ ಎಂಬುದು ಅನೇಕ ವಿದ್ವಾಂಸರ ಅಭಿಪ್ರಾಯವಾಗಿದೆ. ಸಂಸ್ಕೃತದ ಹಿನ್ನೆಲೆಯನ್ನು ಅರಿತು ಸಖಿಗೀತವನ್ನು ಓದಿದಾಗ ನಮ್ಮ ಓದು ಹೆಚ್ಚು ಪರಿಪೂರ್ಣತೆಯನ್ನು ಹಾಗೂ ಸಾರ್ಥಕತೆಯನ್ನು ಹೊಂದುತ್ತದೆ ಎನ್ನುವುದು ಪಾಠಕೋತ್ತಮರ ಅಭಿಪ್ರಾಯ. ಕನ್ನಡ ಭಾಷೆಯ ಮೇಲೆ ಸಂಸ್ಕೃತದ ಪ್ರಾಚುರ್ಯತೆ ಬರಲು ಧಾರ್ಮಿಕ ಪ್ರಭಾವವೂ ಒಂದು ಪ್ರಮುಖ ಕಾರಣ ಎನಿಸುತ್ತದೆ. ನಾಮಕರಣ, ವಿವಾಹಾದಿ ಎಲ್ಲ ಧಾರ್ಮಿಕ ವಿಧಿವಿಧಾನಗಳಲ್ಲಿ ಇಂದಿಗೂ ಸಂಸ್ಕೃತ ವೇದ ಮಂತ್ರಾದಿಗಳನ್ನು ಬಳಸುವ ಪರಿಪಾಠ ನಮಗೆಲ್ಲರಿಗೂ ಸರ್ವವಿದಿತ. ತಿಥಿ, ವಾರ, ನಕ್ಷತ್ರಾದಿಗಳನ್ನು ನಿರ್ಣಯಿಸುವ ಜ್ಯೋತಿಷ್ಯ ನಮ್ಮ ಬಾಳಿಗೆ ಅಂಟುಕೊಂಡಿದೆ. ದೇವಾಲಯಗಳಲ್ಲಿ ಆಗಮಗಳಿಗೆ ಅನುಸಾರವಾಗಿ ಮಂತ್ರಪುರಸ್ಸರವಾದ ಅರ್ಚನೆ, ಪೂಜಾ ಕೈಂಕರ್ಯಾದಿಗಳು ನಡೆಯುತ್ತವೆ. ಹಬ್ಬ ಹರಿದಿನಗಳೆಲ್ಲ ಈ ಧಾರ್ಮಿಕ ಹಿನ್ನೆಲೆಯಲ್ಲಿಯೇ ಬೆಳೆದು ಬಂದಿವೆ. ರಾಮಾಯಣ, ಮಹಾಭಾರತ, ಮಹಾಭಾಗವತ, ಪುರಾಣಾದಿಗಳ ಪ್ರವಚನ, ಪಾರಾಯಣ ಇವುಗಳನ್ನು ಮಾಡುವುದು ಅಥವಾ ಕೇಳುವುದು ಸಹ ಪುಣ್ಯಪ್ರದ ಎನ್ನುವ ನಂಬಿಕೆ ಹಾಗೂ ವಿಶ್ವಾಸ ಈಗಲೂ ಇವೆ. ಒಬ್ಬ ಮನುಷ್ಯ ಸತ್ತಾಗ ಸತ್ತರೂ ಎಂದು ಹೇಳದೆ ಲಿಂಗೈಕ್ಯರಾದರು, ಮುಕ್ತರಾದರು, ಶಿವೈಕ್ಯರಾದರು, ದೈವಾಧೀನರಾದರು, ಸ್ವರ್ಗಸ್ಥರಾದರು, ವಿಷ್ಣು ಸಾಯುಜ್ಯವನ್ನು ಪಡೆದರು ಮುಂತಾದ ಶಬ್ದಗಳನ್ನು ಬಳಸುತ್ತೇವೆ. ಸತ್ತರೂ ಎನ್ನುವ ಬದಲಿಗೆ ಆ ಪದಗಳನ್ನು ಬಳಸಿದಾಗ ಮಾತ್ರ ಮನಸ್ಸಿಗೆ ಒಂದು ರೀತಿಯ ನೆಮ್ಮದಿ ಅಥವಾ ತೃಪ್ತಿಯ ಅನುಭೂತಿಯಾಗುತ್ತದೆ. ವಿಧಾನಸೌಧ, ಪುಷ್ಪಕಾಶಿ, ಉಪಹಾರ ಮಂದಿರ, ಮೃಗಾಲಯ, ಭೋಜನಾಲಯ ಮುಂತಾದ ಶಬ್ದಗಳ ಕಡೆಗೆ ಜನರ ಒಲವು ತಾನಾಗಿ ಕಂಡುಬರುತ್ತದೆ. ಮಕ್ಕಳಿಗೆ ನಾಮಕರಣ ಮಾಡುವ ಸಂದರ್ಭದಲ್ಲಿ ನಮ್ಮ ದೇವಾನುದೇವತೆಗಳ ಅಷ್ಟೋತ್ತರ ಅಥವಾ ಸಹಸ್ರನಾಮಗಳಲ್ಲಿ ಬರುವ ಸುಂದರ ಸಂಸ್ಕೃತ ಹೆಸರುಗಳ ಆಯ್ಕೆ ಮಾಡುವುದರಲ್ಲಿ ನಮ್ಮ ಚಿತ್ತ ಸದಾ ತತ್ಪರವಾಗಿರುತ್ತದೆ. ನಮ್ಮ ಜನಜೀವನವೂ ಒಂದು ಧಾರ್ಮಿಕ ಚೌಕಟ್ಟಿನಲ್ಲಿ ರೂಪುಗೊಂಡಿದ್ದರಿಂದ ಕನ್ನಡದ ಮೇಲೆ ಸಂಸ್ಕೃತದ ಪ್ರಭಾವ ಎಷ್ಟೊಂದು ಬೀರಿದೆ ಎನ್ನುವುದು ಸ್ಪಷ್ಟವಾಗಿ ಕಂಡುಬರುತ್ತದೆ. ಇದಲ್ಲದೆ ಕನ್ನಡದ ಜನರ ಸ್ವಭಾವವು, ಕನ್ನಡಿಗರ ಧರ್ಮಾಸಕ್ತಿ, ಕನ್ನಡಿಗರ ಸಹನೆ, ಕನ್ನಡಿಗರ ಔದಾರ್ಯಾದಿ ಗುಣಗಳು ಸಂಸ್ಕೃತ ಪದಗಳನ್ನು ಸಹಜವಾಗಿಯೇ ಸ್ವಾಗತಿಸಿದವು ಹಾಗೂ ಸ್ವೀಕರಿಸಿದವು. ಹೀಗೆ ಸಂಸ್ಕೃತ ಭಾಷೆ ಮತ್ತು ಸಾಹಿತ್ಯ ಕನ್ನಡಿಗರ ಜೀವನ ಪರಂಪರೆಯಲ್ಲಿ ಹಾಸು ಹೊಕ್ಕಾಗಿ ಸೇರಿಕೊಂಡಿವೆ. ಭಾರತದ ಎಲ್ಲ ಭಾಷೆಗಳನ್ನು ಸಂಸ್ಕೃತ ಭಾಷೆಯು ತಾಯಿಯಂತೆ ಪೋಷಿಸಿದೆ. ಚಿರಂತನ ಮೌಲ್ಯಗಳನ್ನು ಒಳಗೊಂಡ ಸಂಸ್ಕೃತ ಸಾಹಿತ್ಯ ನಿತ್ಯ ನೂತನವಾಗಿದೆ. ಇಂದಿಗೂ ನಮ್ಮ ಕನ್ನಡವನ್ನು ಒಳಗೊಂಡಂತೆ ಭಾರತದ ಭಾಷೆಗಳಲ್ಲಿ ಹೊಸ ಹೊಸ ಪದಗಳ ಸೃಷ್ಟಿ, ವಿಜ್ಞಾನ ಸಾಹಿತ್ಯ ನಿರ್ಮಾಣ ಇತ್ಯಾದಿಗಳಿಗೆ ಸಂಸ್ಕೃತ ಸಾಹಿತ್ಯವೇ ಸ್ಫೂರ್ತಿ ಎಂದರೆ ತಪ್ಪಾಗಲಾರದು. ಭಾಷೆಗೆ ಭಾವಬಂಧಗಳಿಲ್ಲ. ಅದು ಸಾರ್ವತ್ರಿಕ, ಸಾರ್ವಕಾಲಿಕ ಜ್ಞಾನ ವಿಜ್ಞಾನಕ್ಕೆ ಪೂರಕವೂ ಆಗಿದೆ. ಕರ್ನಾಟಕದ ಅನೇಕ ಮಂದಿ ರಾಜರು ಕನ್ನಡ ಕವಿಗಳಲ್ಲದೆ ಸಂಸ್ಕೃತ ಕವಿಗಳಿಗೂ ಹಾಗೂ ವಿದ್ವಾಂಸರಿಗೂ ಆಶ್ರಯದಾತರಾಗಿದ್ದರು ಎನ್ನುವುದನ್ನು ನಾವು ಕಾಣುತ್ತೇವೆ. ಕೆಲವು ಅರಸರು ಸ್ವತಃ ಕವಿಗಳು, ಗ್ರಂಥಕಾರರೂ ಆಗಿರುವುದು ಗಮನಾರ್ಹ ಸಂಗತಿ. ಗಂಗ ಮನೆತನದ ದುರ್ವಿನೀತನು ಕ್ರಿಸ್ತಶಕ 6ನೇ ಶತಮಾನದಲ್ಲಿ ಗುಣಾಢ್ಯನ ಬೃಹತ್ ಕಥೆಯನ್ನು ರೂಪಾಂತರಿಸಿರುವುದು ಬೃಹತ್ ಕಥೆಯ ಅನುವಾದಕರಲ್ಲಿ ಇವನೇ ಪ್ರಪ್ರಥಮ ಎಂದು ಹೇಳಿಕೊಂಡಿದ್ದಾನೆ. ರಾಷ್ಟ್ರಕೂಟರ ಸಮಯದಲ್ಲಿ ಕ್ರಿಸ್ತಶಕ 9ನೇ ಶತಮಾನದಲ್ಲಿ ಪ್ರಶ್ನೋತ್ತರಮಾಲಾ ಎಂಬ ಗ್ರಂಥ ಜೈನ ಸಾಹಿತ್ಯದಲ್ಲಿ ಅನುವಾದದ ಪ್ರತೀತಿ ಇದೆ. ಚಾಲುಕ್ಯರ ಸಮಯದಲ್ಲಿ ಕ್ರಿಸ್ತಶಕ 12ನೇ ಶತಮಾನದಲ್ಲಿ ಮಾನಸೋಲ್ಲಾಸ ಎಂಬ ರಾಜನೀತಿ ಗ್ರಂಥವನ್ನು ರಚಿಸಿರುವುದು ಕಂಡುಬರುತ್ತದೆ. ದಾಸ ಸಾಹಿತ್ಯ, ವಚನ ಸಾಹಿತ್ಯ ಮೊದಲಾದವುಗಳು ಸಂಸ್ಕೃತ ನಿಷ್ಠ ಕನ್ನಡಕ್ಕೆ ಹಿಡಿದ ದರ್ಪಣ ಎಂದರೆ ತಪ್ಪಾಗಲಾರದು. ಭರತನ ನಾಟ್ಯಶಾಸ್ತ್ರದ ಪಡಿಯೆಚ್ಚಿನಂತೆ ಬೆಳೆದಿರುವ ಕರ್ನಾಟಕ ಸಂಗೀತವು ಕನ್ನಡ ಸಾಹಿತ್ಯದ ಬೆಳವಣಿಗೆಯಲ್ಲಿ ನೀಡಿದ ಅಪಾರವಾದ ಕೊಡುಗೆ ಎನ್ನುವುದರಲ್ಲಿಯೂ ಸಂದೇಹವಿಲ್ಲ.
ವಿಜಯನಗರದ ಶ್ರೀಕೃಷ್ಣದೇವರಾಯನು ಕ್ರಿಸ್ತಶಕ 17ನೇ ಶತಮಾನದಲ್ಲಿ ಜಾಂಬವತಿ ಕಲ್ಯಾಣ, ಮದಾಲಸಾಚರಿತಂ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಕೆಳದಿಯ ಬಸಪ್ಪನಾಯಕನು ನಾನಾ ಶಾಸ್ತ್ರಗಳ ಶಿವತತ್ವ ರತ್ನಾಕರ ಎನ್ನುವ ಗ್ರಂಥವನ್ನು ರಚಿಸಿರುವುದು, 19ನೇ ಶತಮಾನದಲ್ಲಿ ಮುಮ್ಮಡಿ ಕೃಷ್ಣದೇವರಾಯರು ಅನೇಕ ಗ್ರಂಥಗಳನ್ನು ರಚಿಸಿರುವುದು ಕನ್ನಡಿಗರ ಪಾಲಿಗೆ ನೀಡಿದ ಅತ್ಯಮೂಲ್ಯ ಕೊಡುಗೆ ಎಂದರೆ ತಪ್ಪೇನಿಲ್ಲ. ಕರ್ನಾಟಕದ ಮಹಿಳೆಯರೂ ಸಹ ಸಂಸ್ಕೃತನಿಷ್ಠ ಗ್ರಂಥಗಳ ರಚನೆಯಲ್ಲಿ ತಮ್ಮ ಕೊಡುಗೆಯನ್ನು ನೀಡಿದ್ದಾರೆ. ಇಂಥವರಲ್ಲಿ ವಿಜಯಾಂಬಿಕೆಯ ಕೌಮುದಿ ಮಹೋತ್ಸವ, ವಿಜಯನಗರದ ಬುಕ್ಕರಾಯನ ಸೊಸೆಯಾದ ಗಂಗಾದೇವಿಯ ಮಧುರಾ ವಿಜಯಂ ಮೊದಲಾದವುಗಳು ಕನ್ನಡದ ಕವಯಿತ್ರಿಗಳು ನೀಡಿದ ಪ್ರಸಿದ್ಧ ಕಾವ್ಯಕೃತಿಗಳು ಎನಿಸಿಕೊಂಡಿವೆ. ಇದಲ್ಲದೆ ಕರ್ನಾಟಕದ ಅನೇಕ ಕವಯಿತ್ರಿಗಳ ಹೆಸರುಗಳನ್ನು ಸಂಸ್ಕೃತ ಸಾಹಿತ್ಯ ಕ್ಷೇತ್ರಗಳಲ್ಲಿಯೂ ಇತಿಹಾಸಕಾರರು ಉಲ್ಲೇಖಿಸಿರುವುದನ್ನು ನಾವು ಗಮನಿಸಬಹುದು. ಅನೇಕ ಮಂದಿ ಕನ್ನಡ ಮತಾಚಾರ್ಯರೂ ಕೂಡ ಕನ್ನಡ ಸಾಹಿತ್ಯದೊಂದಿಗೆ ಸಂಸ್ಕೃತ ಸಾಹಿತ್ಯವನ್ನ ಶ್ರೀಮಂತಗೊಳಿಸುವ ನಿಟ್ಟಿನಲ್ಲಿ ಪ್ರಯತ್ನಪಟ್ಟಿದ್ದಾರೆ. ಜೈನಾಚಾರ್ಯರಲ್ಲಿ ಮುಕುಟಮಣಿಯಾದ ಸುಮಂತಭದ್ರನು ಆಪ್ತಮೀಮಾಂಸ, ರತ್ನಕರಂಡಕ ಮೊದಲಾದ ಗ್ರಂಥಗಳನ್ನು ರಚಿಸಿರುವುದು ಕನ್ನಡ ಕವಿಗಳು ಸಂಸ್ಕೃತ ಸಾಹಿತ್ಯಕ್ಕೆ ನೀಡಿದ ಅಪಾರವಾದ ಕೊಡುಗೆಯಾಗಿದೆ. ಈ ಕನ್ನಡದ ಮಹಾನ್ ವೃಕ್ಷಕ್ಕೆ ಅನೇಕ ಸಂಸ್ಕೃತ ಕವಿಗಳು ಹಾಗೂ ಕನ್ನಡದ ಕವಿಗಳು ನೀರೆರೆದು ಪೋಷಿಸಿರುವುದನ್ನ ನಾವು ಇಂದಿನ ಭಾಷಾ ಸಾಹಿತ್ಯವೆಂಬ ಮೃದು ಮಧುರ ಫಲದಲ್ಲಿ ಕಾಣಬಹುದು. ಕೆಲವು ಪದಗಳು ಸ್ವಲ್ಪ ಮಟ್ಟಿಗೆ ವ್ಯತ್ಯಯಗೊಂಡು ಕನ್ನಡದಲ್ಲಿ ಬಳಕೆಯಾಗಿರುವುದನ್ನು ನಾವು ಗಮನಿಸುತ್ತೇವೆ. ಸಂಸ್ಕೃತದ ಶ್ರೇಣಿ ಕನ್ನಡದ ಏಣಿ ಶ್ರೇಷ್ಠಿ ಶೆಟ್ಟಿಯಾಗಿರುವುದನ್ನ, ಧ್ವನಿ ದನಿಯಾಗಿರುವುದನ್ನ, ಕ್ಷಾರ ಖಾರವಾಗಿರುವುದನ್ನ, ನಿದ್ರೆ ನಿದ್ದೆಯಾಗಿರುವುದನ್ನ ಕಾಣುತ್ತೇವೆ. ಇದಲ್ಲದೆ ಶಿಥಿಲ ಸಡಿಲವಾಗಿಯೂ, ಆಜ್ಞೆ ಆಣೆಯಾಗಿಯೂ, ಅಶ್ರದ್ಧೆ ಅಸಡ್ಡೆಯಾಗಿಯೂ, ಆರ್ಯ ಅಜ್ಜನಾಗಿಯೂ ಪರಿವರ್ತಿತಗೊಂಡಿರುವುದು ಕಂಡುಬರುತ್ತದೆ. ಭಾಷೆಯ ಬೆಳವಣಿಗೆಯಾದಂತೆ ಕಾಲಾಂತರದಲ್ಲಿ ಅನೇಕ ವ್ಯತ್ಯಾಸಗಳೂ ಆಗಿರುವುದು ಕನ್ನಡದಲ್ಲಿ ಕಂಡುಬರುತ್ತದೆ. ಮೂಲ ಭಾಷೆಯಲ್ಲಿದ್ದ ಪ್ರಕರಣ ಕನ್ನಡದಲ್ಲಿ ಹಗರಣವಾಗಿರುವುದು ಗಮನಾರ್ಹ ಸಂಗತಿ. ಸಮಯಾರ್ಥದಲ್ಲಿ ಪ್ರಯೋಗವಾಗುತ್ತಿದ್ದ ಅವಸರ ಈಗ ಗಡಿಬಿಡಿಯ ಅರ್ಥದಲ್ಲಿ ಉಪಯೋಗಿಸುತ್ತಿರುವುದನ್ನು ಕಾಣುತ್ತೇವೆ. ಶಿಕ್ಷಣಾರ್ಥದಲ್ಲಿರುವ ಶಿಕ್ಷಾಪದವು ದಂಡನೆಯ ಅರ್ಥದಲ್ಲಿ ಶಿಕ್ಷೆಯಾಗಿರುವುದನ್ನು, ತನ್ನ ಸ್ವಂತಿಕೆಯ ಅರ್ಥದಲ್ಲಿ ಬಳಸಲ್ಪಟ್ಟ ನಿಜ ಶಬ್ದವು ಇಂದು ನಿಜವಾಗಿಯೂ ಅಂದರೆ ಸತ್ಯವಾಗಿ ಪರಿಣಮಿಸಿರುವುದು ಸೋಜುಗವೇ ಸರಿ. ಹಿಂದೆ ಅನೇಕ ಜನಗಳ ಒಕ್ಕೂಟವಾಗಿರುವ ಸಂಸ್ಥೆ ಎನ್ನುವ ಪದವು ಇಂದು ಜನಸಂದಣಿಯ ಪ್ರದೇಶವಾದ ಸಂತೆ ಪದವಾಗಿ ಪರಿವರ್ತಿತಗೊಂಡಿದೆ. ಹೀಗೆ ಎಷ್ಟೋ ಪದಗಳು ತಮ್ಮ ಮೂಲ ಅರ್ಥಗಳನ್ನು ಕಳೆದುಕೊಂಡು ಅರ್ಥ ಸಂಕೋಚವಾಗಿರುವುದನ್ನು ಸಹ ನಾವು ನೋಡಬಹುದು. ಭಾಷಾ ಸಾಹಿತ್ಯದ ಬೆಳವಣಿಗೆಯಲ್ಲಿ ಭಾಷಾ ರಚನೆಗೆ ಎಷ್ಟು ಆದ್ಯತೆ ಇದೆಯೋ ಅಷ್ಟೇ ಆದ್ಯತೆ ಶಬ್ದ ಸ್ವೀಕಾರ, ಭಾಷಾಂತರ ಸ್ವೀಕಾರ, ರೂಪಾಂತರ ಸ್ವೀಕಾರ, ಸ್ಥಾನಾಂತರ ಸ್ವೀಕಾರ, ಮಿಶ್ರ ಸ್ವೀಕಾರ, ಸಾಂಸ್ಕೃತಿಕ ಸ್ವೀಕಾರ ಮೊದಲಾದ ಸ್ವೀಕಾರಗಳಾಗಿ ಇತಿಹಾಸಕಾರರು ವಿಂಗಡಿಸಿರುವುದನ್ನು ನಾವು ಕಾಣಬಹುದು. ಅಂತತೋಗತ್ವ ಕನ್ನಡ ಸಾಹಿತ್ಯ ಭಂಡಾರದತ್ತ ಒಮ್ಮೆ ದೃಷ್ಟಿ ಹಾಯಿಸಿದರೆ ನಾವಿಲ್ಲಿ ಕಾಣುವುದು ಅಪೂರ್ವ ಸಂಪತ್ತನ್ನು, ಲೋಕೋಪಯೋಗಿಯಾದ ಅಮೂಲ್ಯ ನಿಧಿಯನ್ನು, ಇಂದಿನ ವೈಜ್ಞಾನಿಕ ಯುಗಕ್ಕೂ ಉಪಯುಕ್ತವೆನಿಸುವ ಗ್ರಂಥಗಳನ್ನು, ಜಗತ್ತಿನ ಜನಜೀವನಕ್ಕೆ ಮೂಲಭೂತವಾದ ಬೆಂಕಿಯ ಉಪಯೋಗವನ್ನು ತಿಳಿಯದ ಕಾಡು ಪಶುಗಳಂತೆ ಅಲೆಯುತ್ತಿದ್ದ ಮಾನವರಿಗೆ ಅನೇಕ ವಿಶ್ವಾಸಗಳ ಕರೆಯನ್ನು ನೀಡಿದ ಸಂದೇಶಗಳನ್ನು ಕಾಣುತ್ತೇವೆ. ತಂತ್ರಜ್ಞಾನ ಕ್ಷೇತ್ರದ ಉತ್ತುಂಗ ಶೃಂಗಗಳೆನಿಸಿಕೊಂಡ ಸಾಹಿತ್ಯಗಳನ್ನು, ರಾಮಾಯಣ ಮಹಾಭಾರತಾದಿ ಜಾಗತಿಕ ಸಾಹಿತ್ಯವನ್ನ, ಕನ್ನಡ ಸಾಹಿತ್ಯದಲ್ಲಿ ಮನ್ನಣೆಯ ಮಣೆ ಪಡೆದ ಕೃತಿರತ್ನಗಳನ್ನು, ಮಹಾತ್ಮ ಗಾಂಧಿ, ವಿನೋಬಾ ಭಾವೆ ಮೊದಲಾದ ಸಂತರು ಜೀವನದುದ್ದಕ್ಕೂ ತಮ್ಮ ಸ್ಫೂರ್ತಿಯ ಸೆಲೆಯೆಂದು ಬಣ್ಣಿಸಿದ ಭಗವದ್ಗೀತೆಯನ್ನು, ಜೀವನ ಮೌಲ್ಯಗಳನ್ನು ಸಮಯೋಚಿತ ಪರಿವರ್ತನೆಗಳೊಂದಿಗೆ ಬರೆಯಲ್ಪಟ್ಟ ಅರ್ಥಶಾಸ್ತ್ರ ಮೊದಲಾದ ಹಲವಾರು ಗ್ರಂಥಗಳನ್ನು ಈ ಕನ್ನಡ ನಾಡಿನ ಕನ್ನಡ ನುಡಿಗೆ ನೀಡಿದ ನೂರಾರು ಕನ್ನಡ ಕವಿಗಳ ಈ ಅಪಾರ ಕೊಡುಗೆ ನಮ್ಮ ಕನ್ನಡ ಮಣ್ಣಿನ ಹೆಮ್ಮೆಯ ಪ್ರತೀಕವಾಗಿದೆ.